ಸ್ಪೆಷಲ್ ಆದಂತಹ ಟೇಸ್ಟಿ ಆದಂತಹ ನನ್ನದೇ ಒಂದು ಇನ್ವೆನ್ಷನ್.
ಮಧ್ಯಾಹ್ನದ ಸುಡು ಬಿಸಿಲಿನ ಅನುಭವ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇಂತಹ ಸಂದರ್ಭದಲ್ಲಿ ನಮಗೆ ಬೆಳಗಿನ ಉಪಹಾರವೇ ಸ್ವಲ್ಪ ತಂಪು ತಂಪಾದದಿದ್ರೆ ಎಷ್ಟು ಒಳ್ಳೆಯದಲ್ಲಿಗೆ ಕುದಿಸಬೇಕು. ಕುದಿಸುವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ
ಇಡ್ಲಿ ಎಂತ
ನಾವು ತಯಾರು ಮಾಡಿದ ಆಹಾರ ರುಚಿ ಶುಚಿಯಾಗಿದ್ದು ಆರೋಗ್ಯವಾಗಿದ್ದರೆ ಮಾತ್ರ ಸಾಕಾಗೋದಿಲ್ಲ, ತಿನ್ನಲಿಕ್ಕೆ ಕೂಡ ಅದು ನೋಡುವಾಗ ಕೂಡ ಒಂದು ಟೆಂಪ್ಟಿಂಗ್ ಆಗಿರಬೇಕು ಅಲ್ಲ. ನೀರುಳ್ಳಿ, ಬೇಸಪ್ಪು ಮತ್ತು ದಾಸವಾಳದ ಹೂವನ್ನು ಬಳಸಿಕೊಂಡು ಒಂದು ಇನ್ಸ್ಟಂಟ್ ಸ್ಪೆಷಲ್, ಇದಕ್ಕೆ ಎಂತ ಹೆಸರು ಅಂತ ನನಗೆ ಗೊತ್ತಿಲ್ಲ, ನಾನು ಮಾಡಿದಂತಹ ಮ್ಯಾಂಗೋದು ಒಂದು ರೆಸಿಪಿ. ಇದು ಪುತ್ತೂರು ಜಾತ್ರೆಯ ದೂರದ ಒಂದು ಗ್ಲಿಮ್ಸ್, ನನ್ನ ಗಂಡ ಹೋದವರು ದೂರದಿಂದ ಕ್ಯಾಪ್ಚರ್ ಮಾಡಿದ್ದು.
ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಆದರದ ಸ್ವಾಗತ. ನೀವೆಲ್ಲರೂ ಕೂಡ ಕುಶಲವಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆ ನಾವು ಕೂಡ ತುಂಬ ಆರೋಗ್ಯವಾಗಿದ್ದೇವೆ. ಇವತ್ತಿನ vlog ತುಂಬ ಇಂಟ್ರೆಸ್ಟಿಂಗ್ ಉಂಟಾಯ್ತಾ, ಕೊನೆ ತನಕ ಸಹ ನೋಡಿ. ಈಗ ಪ್ರತಿ ದಿವಸ ನಿಮಗೆ ಒಂದೊಂದು ಸ್ಪೆಷಲ್ ಸ್ಪೆಷಲ್ ಎಪಿಸೋಡ್ನ ಥರ ನಾನು ಮಾಡಿ ತೋರಿಸ್ತಾ ಇದ್ದೇನೆ. ಸೊ ಎಲ್ಲಿ ಸಹ ಸ್ಕಿಪ್ ಮಾಡದೆ ಕೊನೆ ತನಕ ಸಹ ನೋಡಿ, ಎಂಜಾಯ್ ಮಾಡಿ ಅಷ್ಟೇ. ಹೋಗುವ ಬನ್ನಿ. ಪೋಯವಾ ವಾಕಿಂಗ್ ಪೋಯಿತ್ತೆ. ಗುಡ್ ಬಾಯ್. ಡೋರ್ಗೆ ಪ್ಯಾ ಬೆಲ್ಟ್ ಬತ್ತನೂರಿಯ ಮಾರ ಐತೆ ಐತೆ ಈ ಎಂಚಿನ ಈ ಹಾಂ. ಹಾಗೆ ಇಡ್ಲಿಯ ಹಿಟ್ಟು ನಮಗೆ ಇವತ್ತಿಗೆ ಸ್ವಲ್ಪ ಉಳಿದಿತ್ತು. ಆ ಇಡ್ಲಿಯ ಹಿಟ್ಟಿನಿಂದ ನಾನೊಂದು ಸ್ಪೆಷಲ್ ಆದಂತಹ ಟೇಸ್ಟಿ ಆದಂತಹ ನನ್ನದೇ ಒಂದು ಇನ್ವೆನ್ಷನ್ ಹೊಸ ರೆಸಿಪಿ ಮಾಡ್ತಾ ಇದ್ದೇನೆ. ಸೊ ಅದನ್ನು ನೀವು ಮನೆಯಲ್ಲಿ try ಮಾಡಿ, ತುಂಬ ಟೇಸ್ಟಿಯಾಗಿರ್ಬೋದು ಅಂತ ಅಂದ್ಕೊಳ್ತೇನೆ ನಾನು. ಹೇಗೆ ಮಾಡೋದು ಅಂತ ಹೇಳಿ ನೋಡುವ ಬನ್ನಿ.
ನಮ್ಮ ಊರಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಎಲ್ಲ ಹೇಗೆ ಗೊತ್ತುಂಟಾ, ಬೆಳಗಿನ ಹೊತ್ತಿಗೆ ಮಧ್ಯಾಹ್ನದ ಸುಡು ಬಿಸಿಲಿನ ಅನುಭವ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇಂತಹ ಸಂದರ್ಭದಲ್ಲಿ ನಮಗೆ ಬೆಳಗಿನ ಉಪಹಾರವೇ ಸ್ವಲ್ಪ ತಂಪು ತಂಪಾದದಿದ್ರೆ ಎಷ್ಟು ಒಳ್ಳೆಯದಲ್ಲ ಅಂತ ಅನ್ನಿಸ್ತದೆ ಅಲ್ಲ. ಹಾಗಾಗಿ ಇವತ್ತು ನಾನು ಹೊಟ್ಟೆಗೂ ತಂಪು ಇದು, ಬಾಯಿಗೂ ತಂಪು, ಮಾಡಲಿಕ್ಕೂ ಕೂಡ ತುಂಬ ಸುಲಭ ಅಂತಹ ಒಂದು ತಂಪಾದ ಸವಿಯಾದ ಖಾರವಾದಂತಹ ಒಂದು ಬ್ರೇಕ್ಫಾಸ್ಟನ್ನು ಮಾಡುವ ಸಿದ್ಧತೆಯಲ್ಲಿದ್ದೇನೆ. ಹೊಟ್ಟೆಗೆ ತಂಪು, ಬಾಯಿಗೆ ರುಚಿ, ಶರೀರಕ್ಕೆ ಆರೋಗ್ಯವನ್ನು ನೀಡುವಂತಹ ಈ ಉಪಹಾರ ತಯಾರು ಮಾಡಲಿಕ್ಕೆ ಮುಖ್ಯ ಇಂಗ್ರೀಡಿಯೆಂಟ್ ಇಡ್ಲಿ ಮತ್ತು ಗಟ್ಟಿ ಮೊಸರು.
ಇವತ್ತು ಇಡ್ಲಿಯ ಹೊಸ ರೆಸಿಪಿ ಮಾಡಲಿಕ್ಕೆ ಎರಡು ಬಗೆಯ ಚಟ್ನಿ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ನಿಮಗೆ ಸರ್ಪ್ರೈಸ್ ಯಾಕೆ ಈ ಇಡ್ಲಿಗೆ ನಾನು ಹೆಸರಿಟ್ಟದು ದಹಿವಾಲ ಇಡ್ಲಿ, ದಹಿವಾಲ ಚಟ್ಪಟ ಇಡ್ಲಿ ಅಂತ ನಾನು ಇದಕ್ಕೆ ಹೆಸರಿಟ್ಟಿದ್ದೇನೆ. ಹೇಗೆ ದಹಿವಾಲ ಚಟ್ಪಟ ಇಡ್ಲಿ ಅಂತ ಗೊತ್ತಾಯ್ತಾ? ದಹಿವಾಲ ಚಟ್ಪಟ ಇಡ್ಲಿ ಇವತ್ತಿನ ನನ್ನ ಹೊಸ ರೆಸಿಪಿ. ಇದಕ್ಕೆ ನಾವು ಫಸ್ಟಿಗೆ ದಹಿ ಬೇಕು ನಮ್ಮ ಹತ್ರ, ಅಂದರೆ ಮೊಸರು ಬೇಕು ನಮಗೆ. ಅಂದರೆ ಮೊಸರು ಇಡ್ಲಿ ಅಂತ ಅಷ್ಟು ಸುಲಭದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ, ಇದನ್ನು ಖಾಲಿ ಮೊಸರು ಇಡ್ಲಿ ಅಲ್ಲ ಇದು. ಮೊಸರು ಭರಿತ ಸಿಹಿ ಕಹಿಯ ಮೊಸರು ಭರಿತ ಸಿಹಿ ಖಾರದ ಇಡ್ಲಿ ಅಂತ. ಈ ಇಡ್ಲಿಗೆ ಮೇನ್ ಇಂಗ್ರೀಡಿಯೆಂಟ್ ಆಗಿ ಇಡ್ಲಿ, ಆಮೇಲೆ ಮೊಸರು, ಆಮೇಲೆ ಇದಕ್ಕೆ ಒಂದು ಗ್ರೀನ್ ಚಟ್ನಿ ಬೇಕು, ಒಂದು ಟೀಕಾ ಚಟ್ನಿ ಬೇಕು. ಟೀಕಾ ಚಟ್ನಿ ಅಂದರೆ ಹುಣಸೆ ಹುಳಿ ಎಲ್ಲ ಗೊತ್ತುಂಟಲ್ಲ, ಚಾಟ್ ಮಾಡುವವರಿಗೆ ಎಲ್ಲರಿಗೂ ಸಹ ಗೊತ್ತಿರ್ಬೋದು. ಸೊ ಅದು ಬೇಕು. ಫಸ್ಟಿಗೆ ನಾವು ಅದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳಿ ನೋಡುವ. ಎಲ್ಲ ಚಾಟ್ಗಳಿಗೆ ಕೂಡ ಹುಣಸೆ ಹಣ್ಣು, ಖರ್ಜೂರವನ್ನು ಬಳಸಿಕೊಂಡು ಮಾಡುವಂತಹ ಕಟ್ಟಾ ಮಿಠ್ಠಾ ಚಟ್ನಿ ಎಲ್ಲರಿಗೆ ಸಹ ಗೊತ್ತುಂಟು. ಅದನ್ನೇ ಈಗ ನಾನಿಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಈಗಾಗಲೇ ಇಲ್ಲಿ ತೋರಿಸಿದಂತಹ ಪದಾರ್ಥಗಳೊಂದಿಗೆ ಹುಣಸೆ ಹುಳಿಯನ್ನು ಮೆಣಸು ಖಾರಕ್ಕೆ ಸರಿಯಾಗಿ ಹಾಕಿಕೊಂಡು ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು. ಬೇಯಲಿಕ್ಕೆ ಇಟ್ಟ ನಂತರ ಅದು ತಣಿದ ಮೇಲೆ ಅದನ್ನು ನಾವು ಮಿಕ್ಸಿಯಲ್ಲಿ ಚೆನ್ನಾಗಿ ಅರೆದುಕೊಳ್ಬೇಕು. ಅರೆದ ನಂತರ ಅದನ್ನು ನಾವು ಸೋಸಿ ಅದರ ತಿಕ್ಕಾದಂತಹ ಪಲ್ಪ್ ಸಿಗ್ತದೆ. ಆ ಪಲ್ಪನ್ನು ಮತ್ತೆ ನಾವು ಒಗ್ಗರಣೆಯೊಂದಿಗೆ ಕುದಿಸಬೇಕು. ಕುದಿಸುವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಸ್ವಲ್ಪ ಹಿಂಗು ಕೂಡ ನಾವು ಹಾಕಿಕೊಳ್ಬೋದು ಈ ಹಂತದಲ್ಲಿ. ಇಲ್ಲಿಗೆ ನಮಗೆ ಹುಣಸೆ ಹಣ್ಣಿನ ಎಂತ ಹೇಳುವುದು ಇದಕ್ಕೆ ಟೀಕಾ ಚಟ್ನಿ ರೆಡಿ ಆಯಿತು. ಸಿಹಿ ಬೇಕಿದ್ರೆ ಸ್ವಲ್ಪ ಬೆಲ್ಲ ಸಕ್ಕರೆ ಎಲ್ಲ ನಾವು ಸೇರಿಸಿಕೊಳ್ಬೋದು. ನಂತರ ಈ ಚಟ್ನಿಯನ್ನು ಸಂಪೂರ್ಣವಾಗಿ ತಣಿಲಿಕ್ಕೆ ಬಿಡಬೇಕು. ಹಾಗೆಯೇ ಎಲ್ಲ ಚಾಟ್ಗಳಲ್ಲಿ ಬಳಸುವಂತಹ ಇನ್ನೊಂದು ಚಟ್ನಿ ಹರ ಚಟ್ನಿ, ಹಸಿರು ಚಟ್ನಿ. ಇಲ್ಲಿ ನಾನು ಮಾವಿನಕಾಯಿಯ ಸೀಸನ್ ಆದ ಕಾರಣ ಒಂದು ಮಾವಿನಕಾಯಿಯನ್ನು ಕೂಡ ಬಳಸಿಕೊಂಡಿದ್ದೇನೆ. ಹಾಗೆಯೇ ಈ ಚಟ್ನಿಗೆ ಸ್ವಲ್ಪ ಥಿಕ್ನೆಸ್ ಬರಲಿಕ್ಕೆ ಬೇಕಾಗಿ ನಾನು ಕಡಲೆಬೇಳೆ, ಗೇರು ಬೀಜ, ಸಿಹಿಗೆ ತಕ್ಕಷ್ಟು ದ್ರಾಕ್ಷಿಯನ್ನು ಕೂಡ ಫ್ರೈ ಮಾಡಿಕೊಂಡು ಇದರ ಜೊತೆಗೆ ಗ್ರೈಂಡ್ ಮಾಡಿ ತೆಗೆದಿಟ್ಕೊಳ್ತೇನೆ. ಇದನ್ನು ಅಗತ್ಯವಿದ್ದರೆ ಮಾತ್ರ ನಾವು ಸೋಸಿಕೊಳ್ಬೋದು, ಇಲ್ಲದಿದ್ದರೆ ಹಾಗೆಯೇ ನಾವು ಯೂಸ್ ಮಾಡ್ಬೋದು. ಇದನ್ನು ಕೂಡ ನಾವು ತಣಿಲಿಕ್ಕೆ ಅಂದರೆ ಫ್ರಿಜ್ಜಲ್ಲಿ ಇಟ್ಟರೆ ಕೂಡ ಒಳ್ಳೆಯದು. ಕೊನೆಯದಾಗಿ ಇದಕ್ಕೆ ನಾವು ಲಿಂಬೆ ಹುಳಿ, ನಮಗೆ ಎಷ್ಟು ಹುಳಿ ಬೇಕು ಅಷ್ಟು ಪ್ರಮಾಣಕ್ಕೆ ಸರಿಯಾಗಿ ಲಿಂಬೆ ಹುಳಿ ರಸ ಮತ್ತು ಉಪ್ಪನ್ನು ಸೇರಿಸಿದರೆ ಹರಭರ ಚಟ್ನಿ ರೆಡಿ. ಹಾಗೆ ಇಲ್ಲಿ ನಾನು ಇಡ್ಲಿ ಕೂಡ ಬೇಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇದರ ನಡುವೆ ನನ್ನ ಸ್ವಲ್ಪ ಹೊರಗಿನ ಕೆಲಸಗಳನ್ನು ಕೂಡ ಮುಗಿಸಿಕೊಂಡು ಮನೆಗೆ ಬಂದೆ. ಅಂದರೆ ಇಡ್ಲಿ ಬೇಯುವಷ್ಟು ಹೊತ್ತು ಟೈಮ್ ಉಂಟಲ್ಲ, ಹಾಗೆ.
ಬೆಂದಿದ ಅಂತ ನೋಡುವ. ಇಡ್ಲಿ ಎಂತ ಇವತ್ತು? ದಹಿವಾಲ ಇಡ್ಲಿ, ದಹಿವಾಲ ಚಟ್ಪಟ ಇಡ್ಲಿ.
ನೋಡಿ, ಫಸ್ಟಿಗೆ ನಾವು ಇಡ್ಲಿಯನ್ನು ಹೀಗೆ ಎಬ್ಬಿಸಿಕೊಳ್ಬೇಕು. ನಿಮಗೆ ಫುಲ್ ತೋರಿಸ್ತೇನೆ, ಅದನ್ನು ಹೇಗೆ ನಾವು ಪ್ರೆಸೆಂಟ್ ಮಾಡ್ಬೋ ಮಾಡೋದು ಅಲ್ಲಿಂದವೇ ತೋರಿಸ್ತೇನೆ, ಆಯಿತಾ? ಇಡ್ಲಿ ಮಾಡೋದು ಎಲ್ಲರಿಗೆ ಸಹ ಗೊತ್ತುಂಟಲ್ಲ. ಸೊ ಅದಕ್ಕೆ ನಾವು ತಟ್ಟೆ, ಈ ಥರದ ತಟ್ಟೆ ಇಡ್ಲಿ ಸಹ ಆಗ್ತದೆ, ಗ್ಲಾಸ್ ಇಡ್ಲಿ ಸಹ ಆಗ್ತದೆ, ಯಾವ ರೀತಿಯ ಇಡ್ಲಿ ಸಹ ಆಗ್ತದೆ. ನಮಗೆ ಬೇಕಾದ ಹಾಗೆ ನಾವು ಕತ್ತರಿಸಿಕೊಳ್ಳುದ್ರಲ್ಲಿ ಇರುವುದು. ಈಗ ಇದು ರೌಂಡ್ ಶೇಪ್ ಉಂಟು, ಸೊ ರೌಂಡ್ ಶೇಪಲ್ಲಿ ಇರಲಿ. ಈಗ ಫಸ್ಟಿಗೆ ನಿಮಗೆ ನೋಡಲಿಕ್ಕೆ ಅಂತ ನಾನು ಮಾಡ್ತಾ ಇದ್ದೇನೆ. ನೋಡಲಿಕ್ಕೆ ಅಂತ ಎಷ್ಟು ಉಂಟು ಇದರಲ್ಲಿ? ನಾಲ್ಕು, ಐದು, ಐದು ಇಡ್ಲಿ ತಿನ್ಲಿಕ್ಕೆ ಆಗುದಿಲ್ಲ, ನಾಲ್ಕು ಸಾಕು. ಸೊ ನಾಲ್ಕು ಇಡ್ಲಿಯನ್ನು ನಾವು ಇಡುವ, ಹೀಗೆ ಪ್ರೆಸೆಂಟೇಷನ್ಗೆ ಇಡುವ ನಾಲ್ಕು ಇಡ್ಲಿಯನ್ನು.
ನಾವು ತಯಾರು ಮಾಡಿದ ಆಹಾರ ರುಚಿ ಶುಚಿಯಾಗಿದ್ದು ಆರೋಗ್ಯವಾಗಿದ್ದರೆ ಮಾತ್ರ ಸಾಕಾಗೋದಿಲ್ಲ, ತಿನ್ನಲಿಕ್ಕೆ ಕೂಡ ಅದು ನೋಡುವಾಗ ಕೂಡ ಒಂದು ಟೆಂಪ್ಟಿಂಗ್ ಆಗಿರಬೇಕು ಅಲ್ವಾ? ಇವತ್ತು ನಾವು ತಯಾರು ಮಾಡುವಂತಹ ಇಡ್ಲಿ ಚಾಟ್ ಅಂತ ಹೇಳ್ಬೋದು, ದಹಿವಾಲ ಇಡ್ಲಿ ಅಂತ ಹೇಳ್ಬೋದು, ಚಟ್ಪಟವಾಲ ಇಡ್ಲಿ ಅಂತ ಹೇಳ್ಬೋದು. ಇದನ್ನು ಸರ್ವಿಂಗ್ ಮಾಡೋದು ಹೇಗೆ ಎಂಬುದನ್ನು ಕೂಡ ಡೀಟೇಲ್ ಆಗಿ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಸೊ ನೋಡಿ, ನೀವು ಮನೆಯಲ್ಲಿ ಕೂಡ try ಮಾಡಿ. ಈ ರೀತಿಯಾಗಿ ನಾಲ್ಕು ಇಡ್ಲಿಗೆ ಮೊಸರು ಬೇಕಾದಷ್ಟು ಹಾಕಿಕೊಂಡು ಅದರ ಮೇಲೆ ಹುಣಸೆ ಚಟ್ನಿ ಮತ್ತು ಹಸಿರು ಚಟ್ನಿಯನ್ನು ಹಾಕಿ ಬೇಕಾದಂತಹ ಗಾರ್ನಿಷಿಂಗನ್ನು ನಾವು ಬಳಸಿಕೊಳ್ಳಬಹುದು. ಮುಖ್ಯವಾಗಿ ಇದರ ಸ್ವಾದ ಇರುವುದೇ ಮೊಸರು, ಹರಬರ ಚಟ್ನಿ ಮತ್ತು ಹುಣಸೆ ಚಟ್ನಿಯಲ್ಲಿ. ಹಾಗೆಯೇ ಎಲ್ಲವೂ ತಣಿದ ಬಳಿಕವೇ ನಾವು ಉಪಯೋಗ ಸಹ ಮಾಡಬೇಕು.
ಅಂತೂ ತುಂಬ ಹಸಿವೆ ಆಗ್ತಾ ಉಂಟು, ತಡಿಲಿಕ್ಕೆ ಆಗೋದಿಲ್ಲ. ಸೊ ಈ ಹೊಸ ರೆಸಿಪಿಯನ್ನು ಒಂದು ಟೇಸ್ಟ್ ನೋಡಿಯೇ ಬಿಡ್ತೇನೆ. ಫಸ್ಟ್ ಬೈಟ್ ನಿಮಗೆ ಕೊಡೋದಿಲ್ಲ, ಯಾಕೆಂದರೆ ಹೇಗುಂಟು ಅಂತ ನಾನು ನೋಡದೆ ನಿಮಗೆ ಕೊಟ್ಟರೆ ಹೇಗಾಗ್ತದೆ, ಫಸ್ಟ್ ಎಕ್ಸ್ಪೆರಿಮೆಂಟ್ ಅಲ್ಲ. ಸೊ ಹಾಗೆ ವಾಹ್, ಅದ್ಭುತ. ಇನ್ನು ನನ್ನ ಹಸ್ಬೆಂಡ್ ಇದು ಮಗಳದೆಲ್ಲ ಕೇಳುವ ಒಪಿನಿಯನ್ ಹೇಗುಂಟು ಅಂತ. ಮತ್ತೆ ಇದಕ್ಕೊಂದು ಹೆಸರು ಸಹ ಇಡುವ. ಹೆಸರು ಆಲ್ರೆಡಿ ಹೇಳಿದೆ ಅಲ್ಲ, ದಹಿವಾಲೆ ಚಟ್ಪಟೆ ಇಡ್ಲಿ. ಫೋರ್ಕ್ನ ಸಹಾಯದಿಂದ ಕೂಡ ಇದನ್ನು ತಿನ್ಬೋದು. ಹ್ಮ್
ನೋಡಿ, ಇದರ ಮೇಲೆ ಹೀಗೆ ಸೇವ್ ಕೂಡ ಹಾಕ್ಬೇಕಾಯ್ತಾ, ನನಗೆ ಮರ್ತೋಯ್ತು, ಸೇವ್ ಹಾಕಿ ತಿನ್ನೋದು. ಹಾಗೆಯೇ ಈ ಇಡ್ಲಿ ರೆಸಿಪಿ ನಮ್ಮ ಮನೆಯಲ್ಲಿ ಎಲ್ಲರಿಗೆ ಸಹ ತುಂಬ ಇಷ್ಟ ಆಯ್ತು. ಯಾಕೆಂದರೆ ಈ ಸೆಕೆಗುಂಟಲ್ಲ ಇಡ್ಲಿ ಸಾಂಬಾರು ಮತ್ತು ಇಡ್ಲಿಗೆ ಏನೆಲ್ಲ ನಾವು ಮಾಡಿ ಯೂಸ್ ಮಾಡ್ತೇವೆ ನೋಡಿ ಇಷ್ಟರವರೆಗೆ, ಅದಕ್ಕಿಂತ ಎಲ್ಲ ಇದು ತುಂಬ ತುಂಬ ನಮಗೆ ಖುಷಿಯಾಯಿತು ತಿನ್ನಲಿಕ್ಕೆ. ಸುರಿಯುವ ಬೆವರಿಗೆ ಉಂಟಲ್ಲ ಈ ತಂಪಾದಂತಹ ಮೊಸರಿನೊಟ್ಟಿಗೆ ಮತ್ತು ಈ ಚಟ್ಪಟ ಚಟ್ನಿಗಳನ್ನು ಯೂಸ್ ಮಾಡಿಕೊಂಡು ತಿನ್ನುವುದು ಅಂತ ಹೇಳಿದರೆ ಆಹಾ ಪರಮಾನಂದ.
ರೆಸಿಪಿ ಅಂತ ಹೇಳಿ ಮಾಡ್ಬೋದು, ತುಂಬ ಒಳ್ಳೆಯದುಂಟು, ತಂಪು ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿದ್ದು.
ಇವತ್ತು ನಿಮ್ಮಿಂದಾಗಿ ನೋಡಿ ನನ್ನ ಗಂಡನಿಗೆ ಬಗೆ ಬಗೆದು ತಿನ್ನಲಿಕ್ಕೆ ಸಿಗ್ತಾ ಉಂಟು. ಅಂದರೆ ಹೆಲ್ತಿ, ಇದು ಹೆಲ್ತಿ ಮತ್ತು ತುಂಬ ಈಸಿಯಾಗಿ ಮಾಡಲಿಕ್ಕೆ ಸಹ. ಈಗ ಇದ್ದಂತಹ ಇದನ್ನು ಎಲ್ಲ ಸಹ ಹಾಕಬೇಕಂತ ಇಲ್ಲ, ಬಟ್ ಗ್ರೀನ್ ಚಟ್ನಿ ಮತ್ತು ಅದು ಸ್ಪೈಸಿ ಚಟ್ನಿ ನಾವು ಸ್ವಲ್ಪ ಮಾಡಿ ಇಟ್ಕೊಳ್ಳಿಕ್ಕೆ ಸಹ ಆಗ್ತದೆ. ಬಾಟ್ಲಲ್ಲಿ ತುಂಬಿಸಿ ಇಡ್ಬೋದು. ಮೊಸರಿನೊಟ್ಟಿಗೆ ಹಾಕಿ ನಮ್ಮ ಹತ್ರ ಎಂತೆಲ್ಲ ಉಂಟು ಅದನ್ನು ಹಾಕಿ ಮಾಡ್ಬೋದು. ಸಾಧಾರಣ ಇದು ದಾಳಿಂಬೆ ಎಲ್ಲರ ಮನೆಯಲ್ಲಿ ಸಹ ಇರ್ತದೆ, ದ್ರಾಕ್ಷಿ ಇರ್ತದೆ, ಖರ್ಜೂರ ಇರ್ತದೆ, ಇದ್ದದನ್ನು ಹಾಕ್ಬೋದು. ಶ ಇದಿಲ್ಲ ಅಂತ ಮಾಡದೇ ಇರಬೇಡಿ ಆಯ್ತಾ, try ಮಾಡಿ ಆಯ್ತಾ ಮನೆಯಲ್ಲಿ. ಸೊ ಇಲ್ಲಿವರೆಗೆ ನೀವೆಲ್ಲ ದಹಿ ವಡೆ, ದಹಿ ಚಾಟ್ಗಳನ್ನೆಲ್ಲ ನೋಡಿರ್ಬೋದು. ದಹಿ ಇಡ್ಲಿಯನ್ನು ಯಾರಾದರೂ try ಮಾಡಿದ್ದೀರಾ ಅಂತ ಹೇಳಿ ನನಗೆ ಆಯಿತಾ. ಹಾಗೆ ಈ ಇಡ್ಲಿ ಚಾಟ್, dahi idli, ಚಟ್ಪಟ dahi idli, ಈ ಥರ ಏನು ಹೆಸರು ಬೇಕಿದ್ರೆ ಸಹ ನಾವು ಕೊಡ್ಬೋದು. ಇದರದ್ದು ಮೇನ್ ಒಂದು ಅಡ್ವಾಂಟೇಜ್, ಮೇನ್ ಬೆನಿಫಿಟ್ ಎಂತ ಅಂತ ಹೇಳಿದರೆ, ಇದಕ್ಕೆ ನಾನು ಎಲ್ಲಿ ಕೂಡ ಆನಿಯನ್ ಗಾರ್ಲಿಕ್ ಬಳಸಿಕೊಳ್ಳಿಲ್ಲ. ಆದ ಕಾರಣ ಇದನ್ನು ನಾವು ನಮ್ಮ ಮನೆಯಲ್ಲಿ ಯಾವುದೇ ಪೂಜೆಗಳು, ಪೂಜೆ ಮತ್ತು ಸಮಾರಂಭಗಳು, ಫಂಕ್ಷನ್ಗಳು ಏನಿದ್ದರೆ ಕೂಡ ಆ ಸಂದರ್ಭದಲ್ಲಿ ಈ ಒಂದು ರೆಸಿಪಿಯನ್ನು ಖಂಡಿತವಾಗಿ ಸಹ ಮಾಡಿ ಸರ್ವ್ ಮಾಡ್ಬೋದು. ಹಾಗೆಯೇ ಇದನ್ನು ನಾವು ಸಜ್ಜಿಗೆ ಇಡ್ಲಿಗೆ ಕೂಡ ನಾವು try ಮಾಡಬಹುದು. ಈಗ ನಾವು ಫಂಕ್ಷನಿಗೆಲ್ಲ ಕೆಲವರು ಮಸಾಲೆ ದೋಸೆ ಮತ್ತು ಸೆಟ್ ದೋಸೆ ಎಲ್ಲ ಮಾಡುವಾಗ ದಹಿ ವಡ ಮಾಡ್ತಾರಲ್ಲ, ಅಂದರೆ ಮೊಸರು ವಡೆ ಮಾಡ್ತಾರೆ. ಅದರ ಬದಲಿಗೆ ನಾವು ಇಡ್ಲಿಯನ್ನೇ ಈ ರೀತಿ ಮಾಡಿ ಚಂದ ಮಾಡಿ ಸರ್ವ್ ಮಾಡ್ಬೋದು. ಸೊ ಇದು ಒಂದು ಒಳ್ಳೆ ರೆಸಿಪಿ ಅಂತ ನನಗೆ ತುಂಬ ಖುಷಿಯಾಯಿತು. ತಿನ್ನುವಾಗಂತೂ ಮತ್ತು ಕೂಡ ನನಗೆ ಖುಷಿಯಾಯಿತು. ತುಂಬ ಹೊಟ್ಟೆ ಸಹ ಹಾಗೆ ತುಂಬ ಲೈಟ್ ಫೀಲ್ ಆಗ್ತಾಯಿತ್ತು. ಅಂದರೆ ಇದಕ್ಕೆ ಕ್ಯಾರೆಟ್, ದಾಳಿಂಬೆ ಎಲ್ಲ ಹಾಕುವ ಕಾರಣ ಉಂಟಲ್ಲ, ನಮಗೆ ತುಂಬ ಖುಷಿ ಆಗ್ತದೆ. ಅದೊಂಥರ ಕ್ರಂಚಿ ಆಗಿದ್ದುಕೊಂಡು, ಸಾಫ್ಟ್ ಆಗಿದ್ದುಕೊಂಡು, ಆಹಾ, ಅದರ ವಿಷಯ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಅದರ ಮೇಲೆ ಕೊನೆಗೆ ನಾವು ಸೇವನ್ನು ಬೇಕಿದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಅದನ್ನು ಅವಾಯ್ಡ್ ಸಹ ಮಾಡ್ಬೋದು. ಯಾಕೆಂತ ಹೇಳಿದರೆ ಆಲ್ರೆಡಿ ಕ್ಯಾರೆಟ್ ಎಲ್ಲ ಇದೆ ಅಲ್ಲ ಕ್ರಂಚಿನೆಸ್ಸಿಗೆ. ಸೊ ಹಾಗೆ ಸೊ ನೀವು ಸಹ try ಮಾಡಿ ಆಯಿತಾ, ಖಂಡಿತ try ಮಾಡಿ ನನಗೆ ಹೇಳಿ. ಮತ್ತೆ ನೀರುಳ್ಳಿ, ಬೇಸಪ್ಪು ಮತ್ತು ದಾಸವಾಳದ ಹೂವನ್ನು ಬಳಸಿಕೊಂಡು ಒಂದು ಇನ್ಸ್ಟಂಟ್ ಹೇರ್ ಆಯಿಲನ್ನು ನಾನು ಮಾಡಿದ್ದೇನೆ ನನ್ನ ಮಗಳಿಗೋಸ್ಕರ. ಇದು ಡ್ಯಾಂಡ್ರಫಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳಿ. ಹಾಗೆ ನಾವು ತಿಂದೆಲ್ಲ ಆದಮೇಲೆ ಸ್ವಲ್ಪ ತೋಟಕ್ಕೆಲ್ಲ ಹೋಗಿ ಕೆಲಸ ಎಲ್ಲ ಇತ್ತು, ಸ್ವಲ್ಪ ಸ್ವಲ್ಪ ಅದನ್ನೆಲ್ಲ ಮಾಡಿಕೊಂಡು ಬಂದೆವು. ಬರುವಾಗ ಬಂಟಿಯನ್ನು ಸಹ ಕರ್ಕೊಂಡು ಬಂದಾಯಿತು. ಇದು ಒಂದು ಸ್ಪೆಷಲ್, ಇದಕ್ಕೆ ಎಂಥ ಹೆಸರು ಅಂತ ನನಗೆ ಗೊತ್ತಿಲ್ಲ. ನಾನು ಮಾಡಿದಂತಹ ಮ್ಯಾಂಗೋದು ಒಂದು ರೆಸಿಪಿ ತುಂಬ ಟೇಸ್ಟಾಗಿ ಆಗಿತ್ತು. ಪುಡ್ಡಿಂಗ್ ಅಂತ ಹೇಳ್ತಾರಂತೆ ಇದಕ್ಕೆ.
ಒಂಜಿ ದಿಕ್ಕುಟು ಮುಗಿನ ಪಂತಿ ಹ್ಞೂ ದಾ ಬಲ ಅರ್ಕಜ್ಜಿ ಕೊಳ್ಕ ಬಲ ಬಲ ಕಿದಕ್ಕೆ ಬಲ ಪೋಯ್.
ಹಾಗೆ ಸಂಜೆದು ಕೆಲಸ ಎಲ್ಲ ಆಗಿ ಎಲ್ಲರೂ ಕೂಡ ಇಲ್ಲಿ ನಮ್ಮ ಹಾಗೆ ರಿಲ್ಯಾಕ್ಸಿಂಗ್ ಮೋಡಲ್ಲಿ ಇದ್ದಾರೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ದಯವಿಟ್ಟು ನನಗೆ ಕಾಮೆಂಟಲ್ಲಿ ಹೇಳಿ ನನ್ನನ್ನು ಪ್ರೋತ್ಸಾಹಿಸಿ. ಇಲ್ಲಿ ಸ್ವಲ್ಪ ನನ್ನ ಬಟ್ಟೆಗಳ ರಾಶಿ ಇತ್ತು ಗುಡ್ಡೆ ಹಾಕಿಕೊಂಡು, ಸೊ ಅದನ್ನು ಕೂಡ ಮಡಿಚಿಡ್ತಾ ಇದ್ದೇನೆ ಸಂಜೆ ಹೊತ್ತಿಗೆ ಆಗುವಾಗ. ಇದನ್ನು ನನಗೆ ತುಂಬ ಬೇಜಾರಿನ ಕೆಲಸ, ಆದರೂ ನಾನೇ ಮಾಡಬೇಕಲ್ಲ.
ಶ್ ಪೊಯ್ ಬಲ ಬಲ ಬಲಂಚೆ.
ಹಾಗೆ ಇಲ್ಲಿ ನಾಳೆಯ ತಿಂಡಿಗೆ ಕೂಡ ಅಕ್ಕಿ ನೀರಲ್ಲಿ ಹಾಕ್ತಾ ಇದ್ದೇನೆ. ನನ್ನ ಬೆಕ್ಕುಗಳೆಲ್ಲ ಅವುಗಳಿಗೆ ಊಟ ಹಾಕು, ಹಾಲು ಹಾಕು ಅಂತ ಇಪ್ಪತ್ನಾಲ್ಕು ಗಂಟೆ ಕೂಡ ನನ್ನ ತಲೆ ತಿಂತಾ ಇರುವುದು ಅಂತ ಇದೊಂದು ಎಂತ ಅಂತ ಇಲ್ಲ. ಹಾಗೆ ಎಲ್ಲ ಆಗಿ ಇಲ್ಲಿ ನಮ್ಮ ಬಂಟಿದ್ದು ಗಮ್ಮತ್ತನ್ನು ಒಮ್ಮೆ ನೋಡಿ ನೀವು ಕೂಡ ಆನಂದಿಸ್ತೀರಿ ಅಂತ ಅಂದ್ಕೊಂಡಿದ್ದೇನೆ.
ಮ್ಯಾಜಿಕ್ ವಿಂಡೋ ಬತ್ತನು.
ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ like ಮಾಡಲಿಕ್ಕೆ ಮರಿಬೇಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದೆ subscribe ಮಾಡಿ. Thank you for watching. Take care, bye bye, stay happy, healthy and fit. Jai Shriram. ಇದು ಪುತ್ತೂರು ಜಾತ್ರೆಯ ದೂರದ ಒಂದು ಗ್ಲಿಮ್ಸ್, ನನ್ನ ಗಂಡ ಹೋದವರು ದೂರದಿಂದ ಕ್ಯಾಪ್ಚರ್ ಮಾಡಿದ್ದು.